ವಿಶ್ವ ಸುಂದರಿ 2025 ಥಾಯ್ಲೆಂಡ್ನ ಓಪಲ್ ಸುಚಾತ ಕಿರೀಟ ಜಯಿಸಿದರೆ ಭಾರತಕ್ಕೆ ನಿರಾಸೆ. Miss World 2025. ಹೈದರಾಬಾದ್ನಲ್ಲಿ ಜರುಗಿದ 72ನೇ ವಿಶ್ವ ಸುಂದರಿ ಸ್ಪರ್ಧೆಯಲ್ಲಿ ಥಾಯ್ಲೆಂಡ್ನ ಚೆಲುವೆ ಓಪಲ್ ಸುಚಾತ ಅವರು ವಿಶ್ವ ಸುಂದರಿಯಾಗಿ ಆಯ್ಕೆಯಾಗಿದ್ದಾರೆ. ಹೈದರಾಬಾದ್ನ ಹೈಟೆಕ್ಸ್ ಎಕ್ಸಿಬಿಷನ್ ಸೆಂಟರ್ನಲ್ಲಿ ಬಹು ಅದ್ದೂರಿಯಾಗಿ ನಡೆದ ಕಾರ್ಯಕ್ರಮದಲ್ಲಿ ಥಾಯ್ಲೆಂಡ್ನ ಸುಂದರಿ ಓಪಲ್ ಸುಚಾತಗೆ ಕಳೆದ ಬಾರಿಯ ವಿಶ್ವ ಸುಂದರಿ ಜೆಕ್ ರಿಪಬ್ಲಿಕ್ನ ಕ್ರಿಸ್ಟಿಯಾನಾ ಅವರು ಕಿರೀಟ ತೊಡಿಸಿದರು. ವಿಶ್ವ ಸುಂದರಿ ಸ್ಪರ್ಧೆಯ ವಿವರಗಳು. ವಿವಿಧ ದೇಶಗಳ 108 ಮಂದಿ ಸುಂದರಿಯರು ಭಾಗಿಯಾಗಿದ್ದ ಈ ಸ್ಪರ್ಧೆ ಸುಮಾರು ಒಂದು ವಾರದ ಕಾಲ ನಡೆದಿತ್ತು. ಇಂದು ಮೇ 31 ರಾತ್ರಿ ವೇಳೆಗೆ ಅಂತಿಮ ಸುತ್ತು ಮುಗಿದು ಫಲಿತಾಂಶ ಹೊರಬಿತ್ತು. ಥಾಯ್ಲೆಂಡ್ನ ಓಪಲ್ ಸುಚಾತ್ ಅವರು ತಮ್ಮ ಅದ್ಭುತ ಸೌಂದರ್ಯದ ಜೊತೆಗೆ ಮಾತುಗಾರಿಕೆ, ಆದರ್ಶ ವ್ಯಕ್ತಿತ್ವಗಳಿಂದಲೂ ಗಮನ ಸೆಳೆದು 2025ರ ವಿಶ್ವ ಸುಂದರಿ ಪಟ್ಟವನ್ನು ಅಲಂಕರಿಸಿದರು. ವಿಜೇತೆಗೆ ಬಹುಮಾನ. ವಿಜೇತೆಗೆ ಬರೋಬ್ಬರಿ 8.50 ಕೋಟಿ ರೂಪಾಯಿ ಹಣವನ್ನು ಬಹುಮಾನವಾಗಿ ನೀಡಲಾಯಿತು. ಭಾರತದ ಪ್ರತಿನಿಧಿ Nandini Gupta. ಭಾರತದ ಪ್ರತಿನಿಧಿಯಾಗಿ Nandini Gupta ಇದ್ದರು. ಆರಂಭದ ಕೆಲ ಸುತ್ತುಗಳಲ್ಲಿ ಚುರುಕಾಗಿ ಭಾಗಿಯಾಗಿದ್ದ Nandini Gupta ಅಂತಿಮ 40ರ ಹಂತಕ್ಕೂ ಬರದೆ ನಿರಾಸೆ ಅನುಭವಿಸಿದರು. ಕ್ವಾರ್ಟರ್ ಫೈನಲ್ ಸುತ್ತಿಗೂ ಮುಂಚೆಯೇ ಅವರು ಸ್ಪರ್ಧೆಯಿಂದ ಹೊರಬಿದ್ದರು. ಸ್ಪರ್ಧೆಯ ವಿವರಗಳು. ವಿಶ್ವ ಸುಂದರಿ ಸ್ಪರ್ಧೆಯಲ್ಲಿ ಹಲವು ಸುತ್ತುಗಳ ಮೂಲಕ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಗಿತ್ತು. Beauty with purpose, sports, multimedia.